टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸಾರಿಗೆ ನೌಕರರು ಇನ್ನೆಷ್ಟು ದಿವಸ ಪ್ರತಿಭಟನೆ ಮಾಡಬೇಕು, ಇನ್ನೆಷ್ಟು ವರ್ಷ ಪ್ರತಿಭಟನೆ ಮಾಡಬೇಕು ಅಂತ. ಯಾಕಂದರೆ ಈ ಹೆಸರಿಗೆ ಮಾತ್ರ ಏನು ಅಂತಂದ್ರೆ ಅವರು ಸರ್ಕಾರಿ ನೌಕರರು ಅಂತ. ಆದರೆ ಈ ಸರ್ಕಾರಿ ನೌಕರರಿಗೆ ಸಿಗುವಂಥ ಸಂಬಳ, ಸವಲತ್ತುಗಳು ಅವೆಲ್ಲವೂ ಕೂಡ ಸಿಗ್ತವ. ಪ್ರತಿ ಬಾರಿ ಉದ್ದುದ್ದನ್ನು ಪಟ್ಟಿ ಹಿಡ್ಕೊಳ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಹೇಳಲ್ಲ ಕೇಳಲ್ಲ. ಆಮೇಲೆ ಅವ್ರಿಗೆ ಸಿಕ್ಕಿರುವಂಥ ನಾಯಕರುಗಳು ಕೂಡ ಹಾಗೇ ಇದ್ದಾರೆ. ಹೊಸ ಹೊಸದಾಗಿ ಕೆಲವರು ಆ್ಯಡ್ ಆಗ್ತಾರೆ. ಅದಾದಮೇಲೆ ಇನ್ನೊಂದಿಷ್ಟು ಅಧ್ವಾನ ಆಗುತ್ತೆ ಸ್ಥಿತಿ. ಇದು ನೋಡಿ ಸಾರಿಗೆ ನೌಕರರ ಸಮಸ್ಯೆ. ಈ ವೇತನ ಪರಿಷ್ಕರಣೆ, ಈ ವೇತನ ಪರಿಷ್ಕರಣೆನ ಹೆಂಗೆ ಅಂದರೆ ನೋಡಿ, 1/1/2020ರಿಂದಲೇ ವೇತನ ಪರಿಷ್ಕರಣೆ ಮಾಡಬೇಕಾಗಿತ್ತು. ಆದರೆ ಇದನ್ನು ಮಾಡಿದ್ದು 2023ರಲ್ಲಿ. ತಡವಾಗಿ ವೇತನ ಪರಿಷ್ಕರಣೆ ಮಾಡಿದ್ರಲ್ಲಪ್ಪ, 38 ತಿಂಗಳ ವೇತನವನ್ನು ಅರಿಯರ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅವರು. ಅರಿಯರ್ಸ್ ಕೊಡಿ ಅಂತ. ಆದರೆ ಅದನ್ನು ಕೊಡೋಕೆ ತಯಾರಿಲ್ಲ. ಇವರು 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 ಪ್ರತಿಭಟನೆಗೆ ಇಳಿಬೇಕು, ಅಲ್ಲಿಂದ ಏನು ಗೊತ್ತಾ, ಇವ್ರ ಜೊತೆ ಮಾತುಕತೆ ಶುರು ಆಗಬೇಕು. ಹೆಸರಿಗೆ ಮಾತ್ರ ಸಾರಿಗೆ, ಬದುಕು ನೀರಿಗೆ ಅನ್ನಂಗೆ ಆಗಿದೆ ಇವ್ರದ್ದು. ಹೇಳೋರಿಲ್ಲ ಕೇಳೋರಿಲ್ಲ. ಇನ್ನು ಇವ್ರ ಮೇಲೆ ಕ್ರಮ ಬೇರೆ, ಮುಷ್ಕರದಲ್ಲೇನಾದರೂ ಪಾಲ್ಗೊಂಡ್ರೆ ನಿಮ್ಮ ವಿರುದ್ಧ ಕ್ರಮ ಜರುಗಿಸ್ತೀವಿ, ಹಾಗೆ ಹಿಂಗೆ, ಡ್ಯೂಟಿ ಮಾಡಲಿಲ್ಲ ಅಂದರೆ ಸಂಬಳ ಕೊಡಲ್ಲ, ಡ್ಯೂಟಿ ಮಾಡಿರೋ ಸಂಬಳ ಕೊಡಿ ಫಸ್ಟು, ಕೊಡಿ, ಪರಿಷ್ಕರಣೆ ಆಗಿದೆಯಲ್ಲ ಫಸ್ಟ್ ಅದನ್ನು ಅರಿಯರ್ಸ್ ಕೊಡಿ, ಯೋಗ್ಯತೆ ಅಲ್ವಾ ಕೊಡೋಕ್ಕೆ ಒಂದು ವ್ಯವಸ್ಥೆಗೆ. ಪ್ರತಿ ಬಾರಿ ಪ್ರತಿಭಟನೆ ಮಾಡಬೇಕಾ? ಅಲಿತಾ ಇರ್ತಾರಪ್ಪ ಹಂಗನೇನೆ. ಇವಾಗಂತೂ ನಾನು ಹೇಳ್ತೀನಿ, ಈಗ ಯಾವಾಗ ಈ ಶಕ್ತಿ ಯೋಜನೆ ಬಂತಲ್ಲ, ಆವಾಗಿನಿಂದ ವಿಪರೀತ ಪಾಪ ಕೆಲಸಗಳಿದೆ ಅವ್ರಿಗೆ, ರಜಾ ಹಾಕೋಕ್ಕಾಗಲ್ಲ ಅಂತ ಸ್ಥಿತಿ. ಇನ್ನು ಬಿಡಿ ಆ ಡ್ರೈವರ್ಗಳ ಸ್ಥಿತಿನೋ ಹೇಳಬಾರ್ದು, ಎಷ್ಟು ಜನಕ್ಕೆ ಫೈಲ್ಸ್ ಬಂದಿದೆಯೋ ಗೊತ್ತಿಲ್ಲ ಕೂತು ಕೂತು. ಆದರೆ ಅವ್ರ ವಿರುದ್ಧ ನೀವು ಫೈಲ್ಸ್ ತಯಾರು ಮಾಡ್ತೀರಿ, ಎಷ್ಟು ದಿವಸ ರಜಾ, ಎಷ್ಟು ದಿವಸ ಬಂದಿಯರಿ, ಎಷ್ಟು ದಿವಸ ಬಂದಿಲ್ಲ, ಏನು ಎತ್ತ. 38 ತಿಂಗಳ ವೇತನ ಬಾಕಿ, 38 ತಿಂಗಳ ವೇತನ ಬಾಕಿ ಹಣ ಬಿಡುಗಡೆ ಮಾಡಬೇಕು ಅಂತ ಮಾಡಬೇಕು. ಮನುಷ್ಯರಲ್ವ ಇವರು? ಹೆಂಡತಿ ಮಕ್ಕಳು ಇಲ್ವಾ ಇವ್ರಿಗೆ? ಕುಟುಂಬ ಇಲ್ವಾ? 11:30ಕ್ಕೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತಾರೆ ಮುಖ್ಯಮಂತ್ರಿಗಳನ್ನ. ಮುಖ್ಯಮಂತ್ರಿಗಳ ಭೇಟಿಯ ನಂತರ ಏನಾಗುತ್ತೆ ನೋಡಬೇಕು. ಈ ಕೋಡಿಹಳ್ಳಿ ಚಂದ್ರಶೇಖರ್ ಬಂದಂಥ ಸಂದರ್ಭದಲ್ಲಿ ಏನೋ ಒಂದಷ್ಟು ಬದಲಾವಣೆಗಳಾಗುತ್ತೆ ಅಂತ ಅಂದ್ಕೊಂಡಿದ್ವಿ, ಅದು ಕೂಡ ಆಗಲಿಲ್ಲ. ಬರೀ ಪ್ರತಿಭಟನೆಯಲ್ಲೇ ಇವ್ರ ಜೀವನ ಕಳೆದೋಗ್ಬಿಡ್ತು ನೋಡಿ. ಎಲ್ಲರೂ ಬರ್ತಾರೆ, ಮೂಗಿಗೆ ಬೆಣ್ಣೆ ಹಚ್ತಾರೆ, ಮುಷ್ಕರ ವಾಪಸ್ ತಗೊಳ್ಳಿ ಅಂತಾರೆ, ಇವರು ಮುಷ್ಕರ ವಾಪಸ್ ತಗೊಳ್ತಾರೆ ಯಾವುದೋ ನಂಬಿಕೆಯಿಂದ, ಅಲ್ಲಿಗೆ ಮುಗೀತು ಕತೆ.
ಮುಗಿತು ಕತೆ. ಈ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಗದ್ದಲ ಗಲಾಟೆಗಳಾಗ್ತಾವಲ್ಲ, ಯಾರೂ ಮಾಡದಿರೋಷ್ಟು ಕೆಲಸ ನಾವು ಮಾಡಿದ್ದೀವಿ ಅಂತ ಸಂಬಂಧಪಟ್ಟಂಥವ್ರು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರಲ್ಲ ಈ ಬಂಧುಗಳಲ್ಲಿ, ಹಂಗೆ ಇವರೇನಾದರೂ ಪ್ರತಿಭಟನೆ ಕೂತಂಥ ಸಂದರ್ಭದಲ್ಲಿ ನಾಯಕರುಗಳು, ಅಧಿಕಾರಿಗಳು ಸ್ಟೇಟ್ಮೆಂಟ್ಗಳ ಮೇಲೆ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡ್ಕೊಳ್ಳಿ, ನಾವು ಅಷ್ಟು ಮಾಡಿದ್ದೀವಿ, ನಾವು ಇಷ್ಟು ಮಾಡಿದ್ದೀವಿ, ಕಡ್ದು ಕಟ್ಟೆ ಹಾಕಿದ್ದೀವಿ. ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ, ಇವ್ರ ಜೀವನ ಪರ್ಯಂತ ಬರೀ ಪ್ರತಿಭಟನೆ ಆಗೋಗ್ಬಿಡ್ತಲ್ರಿ, ಇವ್ರಿಗೇನು ಇವ್ರಿಗೆ ನ್ಯಾಯ ಸಿಗುತ್ತೋ ಇಲ್ವೋ ಅಂತ. ನೀವು ಅರಿಯರ್ಸನ್ನೂ ಬಾಕಿ ಉಳಿಸ್ಕೊಂಡು, ತಿಂಗಳ ಸಂಬಳಗಳನ್ನೂ ಬಾಕಿ ಉಳಿಸ್ಕೊಂಡು, ತಿರ್ಗಾ ನೀವು ಕೆಲಸ ಮಾಡಿ, ಕೆಲಸ ಮಾಡಲಿಲ್ಲ ಅಂತಂದರೆ ನಿಮ್ಮನ್ನು ಸಂಬಳ ಕಟ್ ಮಾಡ್ತೀವಿ ಅಂತಂದರೆ ಏನು ಅರ್ಥ ಕಿರಣ್? ಇವತ್ತು ಮುಖ್ಯಮಂತ್ರಿಗಳ ಜೊತೆಗೆ ಏನು ಸಭೆ ಇದೆ, ಆ ಸಭೆಯಲ್ಲಿ ಏನಾದರೂ ಒಂದು ಪರಿಹಾರ ಸಿಗ್ಬೋದಾ?
ಹೌದು ರಂಗನಾಥ್, ಈಗಾಗಲೇ ಕೂಡ ಎರಡು ಪ್ರಮುಖವಾದಂಥ ಬೇಡಿಕೆಗಳೊಂದಿಗೆ ಈಗಾಗಲೇ ಸಾರಿಗೆ ನೌಕರರು ನಾಳೆ ಬೆಳಗ್ಗೆಯಿಂದ ಮುಷ್ಕರಕ್ಕೆ ಮುಂದಾಗಿರುವಂಥದ್ದು. ಈಗಾಗಲೇ ಕಾರ್ಮಿಕ ಕಾಯ್ದೆಯ ರೂಲ್ಸ್ ಪ್ರಕಾರವಾಗಿ 21 ದಿನಗಳ ಹಿಂದೆಯೇ ಸಿಎಂ ಸೇರಿದಂತೆ ಸಾರಿಗೆ ಇಲಾಖೆಯ ಒಂದು ನಾಯಕರೇನಿದ್ದಾರೆ, ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ನೋಟಿಸನ್ನು ಕೂಡ ಕೊಟ್ಟಿದ್ರು. ಅಂದ್ರೆ ನಾವು ಮಂಗಳವಾರ ಆಗಸ್ಟ್ 5ನೇ ತಾರೀಕಿಂದ ಸಾರಿಗೆ ಮುಷ್ಕರ ಮಾಡ್ತೀವಿ ಅಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಾರಿಗೆ ಮುಖಂಡರ ಸಭೆಯನ್ನು ಕರೆದಿರುವಂಥದ್ದು. 11:45ಕ್ಕೆ ವಿಧಾನಸೌಧದಲ್ಲಿ ಈ ಒಂದು ಸಭೆ ಕೂಡ ನಡೆಯುತ್ತೆ. ಈ ಸಭೆಯ ಹಿನ್ನೆಲೆಯಲ್ಲಿ ನಿನ್ನೆ ಅನಂತ್ ಸುಬ್ಬಾರಾವ್ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಮಾಡಿದ್ರು ಎಲ್ಲರೂ ಕೂಡ. ಅಂದ್ರೆ ನಾಯಕರೇನಿದ್ದಾರೆ, 6 ಸಾರಿಗೆ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ಮುಖಂಡರೆಲ್ಲರೂ ಕೂಡ ಸಭೆಯನ್ನ ಮಾಡಿದ್ರು. ಇವತ್ತಿನ ಸಿಎಂ ಸಭೆಯಲ್ಲಿ ನಾವೇನೆಲ್ಲ ಹಕ್ಕೊತ್ತಾಯಗಳನ್ನು ಇಡಬೇಕು, ನಮ್ಮ ಪ್ರಮುಖವಾದಂಥ ಬೇಡಿಕೆಗಳೇನು, ಈಗ 38 ತಿಂಗಳ ಅರಿಯರ್ಸ್ ಬಾಕಿಯನ್ನು ಕೊಡಬೇಕು. 2020 ಜನವರಿಯಿಂದ ನೀಡಬೇಕಾದಂತಹ 38 ತಿಂಗಳು ಅರಿಯರ್ಸ್ ಅನ್ನು ಕೊಡಬೇಕಂದ್ರೆ 23ರಲ್ಲಿ ಬೊಮ್ಮಾಯಿ ಅವರ ಸರ್ಕಾರ 15% ವೇತನ ಹೆಚ್ಚಳ ಮಾಡಿತ್ತು. ಆದರೆ ಹಿಂದೆ ಕೊಡಬೇಕಾಗಿದ್ದಂತಹ ಅರಿಯರ್ಸ್ ಅನ್ನ ಇನ್ನೂ ಕೂಡ ನೀಡಿಲ್ಲ. ಇದು ಒಂದು. ಎರಡನೇದು, 2024 ಜನವರಿಯಿಂದ ಜುಲೈವರೆಗೂ ವೇತನವನ್ನ ಹೆಚ್ಚಳ ಮಾಡಿಲ್ಲ. ಅಂದ್ರೆ ಹೋದ ವರ್ಷ ವೇತನ ಹೆಚ್ಚಳ ಮಾಡಬೇಕಾಗಿತ್ತು. ಆ ವೇತನ ಹೆಚ್ಚಳ ಮಾಡಿದ್ರೆ ಅದರ ವೇತನದ ಹಿಂಬಾಕಿ ಏನಿದೆ ಅಂದ್ರೆ ಅರಿಯರ್ಸ್, ಒಟ್ಟು ಅವರು ಹೇಳ್ತಾ ಇರುವಂತದ್ದು 58 ತಿಂಗಳಿಂದ 60 ತಿಂಗಳವರೆಗೂ ವೇತನ ಹಿಂಬಾಕಿಯನ್ನ ನೀಡಬೇಕು. ರಾಜ್ಯ ಸರ್ಕಾರ ಇಲ್ಲಿವರೆಗೂ ಕೂಡ ನೀಡಿಲ್ಲ. ಅಂದ್ರೆ ಸಿಎಂ ಅವ್ರ ಜೊತೆ ಈಗಾಗಲೇ 2 ಬಾರಿ ಮಾತುಕತೆ ಆಗಿತ್ತು. ಡಿಸೆಂಬರ್ 31, 2024ರಲ್ಲೇ ಮುಷ್ಕರಕ್ಕೆ ಮುಂದಾಗಿದ್ವಿ. ಈ ಸಂದರ್ಭದಲ್ಲಿ ಸಿಎಂ ಅವರು ಎಲ್ಲರನ್ನೂ ಕೂಡ ಕರೆದು ನಿಮ್ಮ ಬೇಡಿಕೆಗಳನ್ನ ಮುಂದಿನ ದಿನಗಳಲ್ಲಿ ಈಡೇರಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಹಿಂದೆ ಮುಷ್ಕರ ಮಾಡಬೇಕಾಗಿದ್ದಂತಹ ಮುಖಂಡರೆಲ್ಲರೂ ಕೂಡ ಸಿಎಂ ಮುಂದಿನ ದಿನಗಳಲ್ಲಿ ನಮ್ಮ ಭರವಸೆಯನ್ನು ಈಡೇರಿಸ್ತಾರೆ ಅಂತೇಳಿ ಮುಷ್ಕರವನ್ನು ವಾಪಸ್ ತೆಗೆದುಕೊಂಡಿದ್ರು. ಆದರೆ 2 ಬಾರಿ ಕೂಡ ಸಭೆ ನಡೆದಂತಹ ಸಂದರ್ಭದಲ್ಲಿ ಇವರ ಯಾವುದೇ ಬೇಡಿಕೆಗಳು ಈಡೇರದ ಹಿನ್ನೆಲೆಯಲ್ಲಿ ಈ ಬಾರಿ ನಮ್ಮ ಬೇಡಿಕೆಗಳನ್ನ ಸಿಎಂ ಈಡೇರಿಸಿದ್ರೆ ಮಾತ್ರ ನಾಳೆನ ಮುಷ್ಕರ ವಾಪಸ್ ತೆಗೆದುಕೊಳ್ತೀವಿ, ಇಲ್ಲ ಅಂದ್ರೆ ಮುಷ್ಕರವನ್ನ ಕಂಟಿನ್ಯೂ ಮಾಡ್ತೀವಿ, ಅಂದ್ರೆ ಮುಷ್ಕರವನ್ನು ಆರಂಭ ಮಾಡ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಇವತ್ತಿನ ಸಿಎಂ ಸಭೆಯಲ್ಲಿ ಅನ್ನುವಂಥ ಒಂದು ಚರ್ಚಾ ತೀರ್ಮಾನಗಳು ಕೂಡ ಆಗಿರುವಂತದ್ದು ರಂಗನಾಥ್.
ಓಕೆ, ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಬೇರೆ ಬೇರೆ ನಿಗಮಗಳು ಎಷ್ಟರ ಮಟ್ಟಿಗೆ ಇವೆ ನೋಡಿ, ಎಷ್ಟು ಲಾಭದಾಯಕವಾಗಿವೆ ನೋಡಿ. ಆ ನಿಗಮಗಳು ಅಂತಂದರೆ, ಆ ನಿಗಮ ಅಂತಂದರೆ ಅದು ಲಾಭದ ಉಗಮ, ಅದು ಇವ್ರದ್ದು ಸಮಸ್ಯೆಗಳ ಉಗಮ. ಬರೀ ಸಮಸ್ಯೆಗಳು ಸಮಸ್ಯೆಗಳು ಸಮಸ್ಯೆಗಳು. ನೋಡೋಣ ಮುಖ್ಯಮಂತ್ರಿಗಳು ಎಷ್ಟರ ಮಟ್ಟಿಗೆ ಇವತ್ತು ಪರಿಹಾರ ಕಂಡುಹಿಡಿತಾರೆ ಅಂತ ನೋಡೋಣ.